ನಾವು ಹಿಂದೂ ಅನ್ಕೋಲಿಕ್ಕೆ ನಾಚಿಕೆ ಪಡ್ತಿದ್ರೆ ನೀವು BJPಯಲ್ಲಿ ಮುಂದುವರಿಬೇಡ್ರಿ, ಹೋಗಿ ಅದೇ ಅವ್ರ ಸ್ವಾಮಿಗಳ ಬೆನ್ನ ಹತ್ತಿರಿ ಅಥವಾ ಶಾಮನೂರು ಮನ್ಯಾಗ ಯಡಿಯೂರಪ್ಪನ ಮನ್ಯಾಗ ಕೂತ್ಬಿಡ್ರಿ. ನೀವೆಲ್ಲ ಲಿಂಗಾಯತರು ವೀರಶೈವರು. ನೀವು ಇಲೆಕ್ಷನ್ ಬಂದಾಗ ಹಿಂದೂಗಳ ರಕ್ಷಣೆ ಮಾಡ್ತೀನತ್ತೀರಿ, ಮುಖ್ಯಮಂತ್ರಿಗಳು ಆದ್ಮ್ಯಾಗ ಎಲ್ಲನೂ ನಾ ತೊಗೊಂಡು ಹೋಗ್ತೀನತ್ತೀರಿ. ಮತ್ತು ಹಿಂದೂಗಳು ನಿಮ್ಗೆ ಯಡಿಯೂರಪ್ಪಗೆ ಯಾಕೆ ಹಾಕ್ಬೇಕು? ಯಡಿಯೂರಪ್ಪ ಕುಟುಂಬ ಮಹಾಭ್ರಷ್ಟ ಕುಟುಂಬ ಅಂತೇಳಿ ಈಗಾಗಲೇ ಇದ್ದಾಗಿನೂ ಅವನ ರಾಜ್ಯಾಧ್ಯಕ್ಷ ಮಾಡಿರಿ. ನಿನ್ನೆ ಹೇಳ್ತಾನೆ ವಿಜೇಂದ್ರ, ನಾವು ಸ್ವಾಮಿಗಳಿಗೆ ಬಿಟ್ಟಿರ್ತೀವಿ. ಸ್ವಾಮಿಗಳಿಗೆ ಬಿಟ್ಟು ಹೋದಲ್ಲ, ನಮ್ಮ ಪಕ್ಷದ ಮೂಲ ಸಿದ್ಧಾಂತ ಏನು? ಹಿಂದುತ್ವ. ಹಿಂದುತ್ವ ಇರಂಗಿದ್ರೆ BJPಗೆ ಇರ್ರಿ. ಇವತ್ತು ಯಡಿಯೂರಪ್ಪ ಆಗಲಿ, ಜಗದೀಶ್ ಶೆಟ್ಟರ್ ಆಗಲಿ, ಬೊಮ್ಮಾಯಿ ಆಗಲಿ, ಇಲ್ಲ ನಾವು ಹಿಂದೂ ಅಲ್ಲ, ನಾವು ವೀರಶೈವರು, ಅದು ಪ್ರತ್ಯೇಕ ಧರ್ಮ ಅಂದ್ರೆ ನೀವೇ ಹೋಗ್ರಿ. ಕಾಂಗ್ರೆಸ್ ಇದ್ದಾಗ ಹೆಂಗಾದರೂ ನಿಮ್ಮ ಬಗ್ ಬಡಿಲಾಕತ್ತಾರ, ಹೋಗ್ರಿ ಅಲ್ಲಿ. ಇವತ್ತು ಕರ್ನಾಟಕದಲ್ಲಿ ಇವ್ರು ಯಾರು ಮಾತು ಕೇಳೋ ಪರಿಸ್ಥಿತಿಯೊಳಗೆ ಜನ ಇಲ್ಲ. ಒಂದು ವೇಳೆಗೆ ಮಂಡ್ಯದಾಗ ನಾ ಮೊನ್ನೆ ಹೋದಾಗ, ಮಂಡ್ಯ ಮದ್ದೂರು ಅಲ್ಲಿ ಜನ ಮೊದಲು ಬರೇ ನಾವು ಒಕ್ಕಲಿಗರು, ನಮ್ಮ ಲೀಡ್ರು ಕುಮಾರಸ್ವಾಮಿ, ನಮ್ಮ ಲೀಡ್ರು ಅಂಬರೀಷು, ನಮ್ಮ ಲೀಡ್ರು DK Shivakumar ಹತ್ತಿದ್ರು. ಈಗ ಅದು ಹೋಗಿಬಿಟ್ಟದೆ. ಮಂಡ್ಯದಲ್ಲಿ ಸಹ ಹಿಂದೂ ಕಾರ್ಯಕರ್ತರು ತಯಾರಾಗ್ಯಾರ. ಹಿಂದೂ ಧರ್ಮ, ಸನಾತನ ಧರ್ಮ ಉಳಿದ್ರೆ ನಾವು ಭಾರತದಲ್ಲಿ ಒಕ್ಕಲಿಗರು ಉಳಿತೀವಿ, ಲಿಂಗಾಯತರು ಉಳಿತೀವಿ, ದಲಿತರು ಉಳಿತೀವಿ, ಹಿಂದುಳಿದ ವರ್ಗ ಉಳಿತೀವಿ. Siddaramaiah ಅಂತ ಒಬ್ಬ ವ್ಯಕ್ತಿ ಕೇವಲ ಮುಸಲ್ಮಾನರ ಅಭಿವೃದ್ಧಿ ಬಿಟ್ಟರೆ ಅವರ ಬಜೆಟ್ನಲ್ಲಿ ಏನೂ ಇಲ್ಲ. 100 ಉರ್ದು ಸಾಲಿ ಕಟ್ತೀನಂತಾನೆ, 150 ಕೋಟಿ ರೂಪಾಯಿ ಏನು ಇದಕ್ಕೆ ವಕಫ್ ಕಂಪೌಂಡ್ ಕಟ್ಲಿಕ್ಕೆ ರೊಕ್ಕ ಕೊಡ್ತೀನಂತಾನೆ, ಎಷ್ಟೋ ಮೌಲಾನಾ ಕಲಾಂ ಆಜಾದ್ ಸಾಲಿ ಮಾಡ್ತೀನಂತಾನೆ, ಮುಸ್ಲಿಂ ಹುಡುಗರಿಗೆ ವಿದೇಶ ಹೋಗ್ಲಕ್ಕೆ 30 ಲಕ್ಷ ರೂಪಾಯಿ ಏನು ವಿದ್ಯಾಭ್ಯಾಸಕ್ಕೆ ಇದನ್ನು ಕೊಡ್ತೀನಂತಾನೆ, ಮುಸ್ಲಿಂ ಹೆಣ್ಮಕ್ಳಿಗೆ ಆತ್ಮರಕ್ಷಣೆಗಾಗಿ ಕರಾಟೆ ಕಲಿಸ್ತೀನಂತಾನೆ. ನಾಚಿಕೆ ಆಗ್ಬೇಕಲ್ಲ ಇಂಥ ಒಬ್ಬ ವ್ಯಕ್ತಿ ಇರುವಂಥ ಕಾಲದಲ್ಲಿ. ಒಂದರೆ ಹಾಲಮತ ಸಮುದಾಯದವ್ರಿಗೆ ಏನಾದರೂ ನಾನು ಒಂದು 10 ಲಕ್ಷ ರೂಪಾಯಿ ಒಂದು ಕುರಿಗಾರಿಗೆ 100 ಕುರಿ ಇದ್ದವನಿಗೆ 10 ಲಕ್ಷ ಕೊಡ್ತೇನೆ, 1000 ಕುರಿ ಇದ್ದವನಿಗೆ 50 ಲಕ್ಷ. ಯಾವ್ದಾರು ಸ್ಕೀಮ್ ನೀವು ತೆಗೆದ್ರೆ ಯಾವ ಮತದಿಂದ ಬಂದಿರಿ ಆ ಮತಕ್ಕೇ ಅಪಮಾನ ಮಾಡ್ಲಾಕತ್ತೀರಿ. ನಾನು ಮುಂದಿನ ಜನ್ಮ ಇದ್ದರೆ ಇಸ್ಲಾಂ ಆಗ್ತೀನಿ, ಹೀಗೆ ಆಗ್ರಿ. ನೀವು ಮಾಡ್ತಿರುವಂಥದ್ದು ಬರೇ ಮುಸ್ಲಿಮರ ತುಷ್ಟೀಕರಣ ನಡೆದದ. ಅಂಥದ್ರಾಗ BJP ಕರ್ನಾಟಕದಲ್ಲಿರುವ ಲೀಡರ್ಗಳು ವೀರಶೈವ ಮಹಾಸಭಾದಾಗ ಇವತ್ತೇನು ಹೋಗ್ತಾರಲ್ಲ, ಅವ್ರು ಹಿಂದುತ್ವ ಬರ್ಸುವಂಥ ತಾಕತ್ತಿದ್ರೆ ಹೋಗಿ, ಇಲ್ಕಂದ್ರೆ BJPಗೆ ರಾಜೀನಾಮೆ ಕೊಡ್ರಿ, ಅಥವಾ ನೀವು ಶಾಮನೂರು ಶಿವಶಂಕರಪ್ಪ, ಯಡಿಯೂರಪ್ಪ ಮತ್ತು ಯಾರು ಈ ಖಂಡ್ರೆ BSY ಅಂತ ಹೇಳಿನಲ್ಲ, B ಅಂದರೆ ಭೀಮಣ್ಣ ಖಂಡ್ರೆ, S ಅಂದರೆ ಶಾಮನೂರು ಶಿವಶಂಕರಪ್ಪ, Y ಅಂದರೆ ಯಡಿಯೂರಪ್ಪ. ಈ ಮೂರು ಕಂಪನಿಗಳ ವೀರಶೈವ ಮಹಾಸಭಾ ಬಂದಾಗಬೇಕು. ನಮ್ಮ ಶಂಕರ ಬಿದಿರವ್ರ ಪಾಪ ಒಂದು ಒಳ್ಳೆಯ ಕೆಲಸ ಮಾಡ್ಬೇಕತ್ತಾರ ಅವ್ರು.
ಏನಂದ್ರೆ ಶಂಕರ್ ಬಿದ್ರವರು ಈ ವೀರಶೈವ ಲಿಂಗಾಯತರು ಒಂದು ಮಾಡಬೇಕು, ನಾವು ಸನಾತನ ಹಿಂದೂ ಧರ್ಮದ ಒಂದು ಭಾಗ ಅಂತೇಳಿ ಶಂಕರ ಬಿದ್ರವರು ಕರ್ನಾಟಕದ ವೀರಶೈವ ಮಹಾಸಭಾದವ್ರು ಹೇಳಿದ್ರು. ಕೆಲವೊಂದು ಉಪಾಧ್ಯಾಪಿಗಳು ಬಸವಣ್ಣನ ವಿಚಾರ ಅಂತ ಹೇಳ್ಕೊಂಡು ಲಿಂಗಾಯತರು ವೀರಶೈವರಲ್ಲಿ ಬೆಂಕಿ ಹಾಕೋ ಕೆಲಸ ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಯಾವುದೇ ಪಂಚಮಸಾಲಿಗಳು ಇವತ್ತಿನ ವೀರಶೈವ ಮಹಾಸಭಾದ ಸಭೆಗೆ ಹೋಗಬಾರ್ದು. ಒಂದು ವೇಳೆ ಪಂಚಪೀಠದವ್ರಿಗೆ ವಿರಕ್ತ ಮಠದವ್ರಿಗೆ ಸಮಾಜ ಕೂಡಿಸೋದಿತ್ತಂದ್ರೆ ಈ ವೀರಶೈವ ಮಹಾಸಭಾದಲ್ಲಿ ಮೂರೂ ಕುಟುಂಬವನ್ನು ಬಿಟ್ಟು ನೀವು ಹೊರಗೆ ಬರ್ರಿ. ನಿಮ್ಗೆ ಅವ್ರು ಭಾಳ ಶ್ರೀಮಂತರದಾರ, ನಿಮ್ಮ ಮನೆಗೆ ಕರ್ಕೊಂಡು ಹೋಗಿ ಅವರು ದೊಡ್ಡ ಪಾದ ಪೂಜೆ ಮಾಡಿ ದೊಡ್ಡ ಮೊತ್ತದ ಕಾಣಿಕೆ ಕೊಡ್ತಾರೆ, ಇವ್ರು ಬೆನ್ನು ಹತ್ತದಂದ್ರೆ ನಿಮ್ಮ ಬೆನ್ನು ಯಾರು ಹತ್ತೋದಿಲ್ಲ. ನೀವು ತಿಳ್ಕೊಂಡಿರ್ಬೇಕು, ಯಾವ ಲಿಂಗಾಯತರು ಬೆನ್ನು ಹತ್ತೋದಿಲ್ಲ. ನೀವು ಯಾವಾಗ ಬಡವ್ರ ಮನೆಗೆ ಹೋಗ್ತೀರಿ, ಯಾವಾಗ ದಲಿತರು, ಎಷ್ಟು ಮಂದಿ ನಾ ಬಸವಣ್ಣನ ವಿಚಾರ ಹೇಳೋರು ಅದಾರ ಲಿಂಗಾಯತರು, ಸ್ವಾಮಿಗಳು. ಅಂತರ್ಜಾತಿ ವಿವಾಹ ಎಟ್ಟು ಮಾಡಿರಿ ಬಸವಣ್ಣನಂಗೆ? ದಲಿತರಿಗೆ ಲಿಂಗಾಯತರಿಗೆ ಎಲ್ಲರೂ ಅಂತರ್ಜಾತಿ ವಿವಾಹ ಮಾಡಿರ. ಸಮಾನತೆ ತರ್ಲಾಕ ದಲಿತರು ಓಣಿಗೆ ಹೋಗ್ಯಾರ, ಏನೂ ಇಲ್ಲ. ಹೋಗೋದು ಚಲೋ ಚಲೋ ಶ್ರೀಮಂತರ ಮನೆಗೆ, ಅಲ್ಲೇ ಪಾದ ಪೂಜೆ ಮಾಡ್ಕೋದು, ಅಲ್ಲೇ ಹಾರ ಹಾಕೋದು. ತಥಾಸ್ತು DK Shivakumar ಮುಖ್ಯಮಂತ್ರಿ ಆಗಲಿ, ತಥಾಸ್ತು ಯಡಿಯೂರಪ್ಪನ ಮಗ ವಿಜಯೇಂದ್ರ ತಥಾಸ್ತು, ಈಶ್ವರ್ ಖಂಡ್ರೆ ಉನ್ನತಿಯಾಗಿ ಅವನು ಉಪಮುಖ್ಯಮಂತ್ರಿ ಆಗಲಿ ತಥಾಸ್ತು. ಈ ಕಂಪ್ನಿ ಮಾಡಿದ್ರೆ ನಿಮ್ಗೆ ಯಾರು ಹಳ್ಳಿ ನಾಯಕ ಕೇಳೋದು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.